ಹೀಲರ್ಸ್ನ ನಾವು MLA meet ಆಗೋಕ್ಕೂ ಅಷ್ಟು ಕಷ್ಟ ಅಲ್ಲ, ಅಷ್ಟು ಕಷ್ಟಪಡಬೇಕು.
ಓಕೆ.
ಆಮೇಲೆ ಆ ಹೀಲರ್ಸ್ ತಗೊಳ್ಳಲ್ಲ, ಅಸಿಸ್ಟೆಂಟ್ ಕಾಲ್ ಪಿಕ್ ಮಾಡ್ತಾರೆ, ಆ ಮುಂದ್ಲು ತಿಂಗಳು ಬನ್ನಿ, ಆ ತಿಂಗಳು ಬನ್ನಿ ಅಂತಾರೆ. ಇವ್ರು ಹಂಗಲ್ಲ, ಬರ್ತಿದ್ದೀರಾ ನಾಳೆ ಬನ್ನಿ.
ಹಾಂ.
ಚೆನ್ನಾಗಿದ್ದು ನಾನು ಸಡನ್ನಾಗಿ ಬದುಕಬಾರ್ದು,
ಓ.
ನಾನು ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕು, ನನಗೆ ಜೀವನನೇ ಬೇಡ.
ಹಾಂ ಹಾಂ.
ನೈಟ್ ಪೂರ್ತಿ ನಿದ್ದೆ ಬರ್ತಿರ್ಲಿಲ್ಲ ಸರ್ ನನಗೆ, ಬರೀ ನೆಗೆಟಿವ್ ಥಾಟ್ಸ್.
ಹ್ಞೂ ಹ್ಞೂ ಹ್ಞೂ.
ನಾನು ಇದು ಬದುಕೋದು ಬೇಡ. ಪ್ರಾಮಾಣಿಕವಾಗಿ 5 ಗಂಟೆ ರಾತ್ರಿಗೆ ಎದ್ದು ಅಭ್ಯಾಸ ಮಾಡ್ತಿದ್ದೆ, 1.5 ಗಂಟೆ. ಮತ್ತು ನಾನು ಸಂಜೆನೂ ಅಭ್ಯಾಸ ಮಾಡ್ತಿದ್ದೆ. ನಂಗೆ ವಾಮಿಟ್ ಆದಂಗಾಗಿದೆ, ನಾನು ಸೋಫಾಯಿಂದ ಕೆಳಗೆ ಬಿದ್ದಿದ್ದೀನಿ, ನಂಗೆ ಅಷ್ಟು good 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 result. ಹೌದು, ನೀನೊಂದು ಇಂಪಾರ್ಟೆಂಟ್ ಸೋಲ್. ಇವತ್ತು ನಾವು ಪೇರೆಂಟ್ಸ್ ಆಗಿ ಮಕ್ಕಳಿಗೆ ಒಂದು ಎಜುಕೇಷನ್ ಜೊತೆಗೆ ಒಂದು ಗಿಫ್ಟ್ ಅಂತ ಕೊಡ್ತೀವಿ ಅಂದರೆ ಅದು ರೇಖಿ. ಯಾರನ್ನಾರು ನೋಡಿದಾಗ ಅವ್ರ ಹತ್ರ ಬೆರಿಬೇಕಾ ಬೇಡ, ನಂಗೆ ಫಸ್ಟೇ ಅಲರ್ಟ್ ಆಗ್ಬಿಡ್ತೀನಿ ನಾನು. ರೇಖಿ, ಉಸುಯಿ ರೇಖಿ ಅಲ್ಟಿಮೇಟ್ ಸರ್ ಮಾತ್ರ. ಇದು ಪ್ರತಿ ಒಂದು ಮನೇಲೂ ಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ರಮ್ಯಾ ಸುರೇಶ್ ಅವರ ಹತ್ರ ನಾವು ಒಂದಿಷ್ಟು ಕಾರ್ಯಕ್ರಮವನ್ನು ಈಗಾಗಲೇ ಬಿತ್ತರಿಸ್ತಾ ಇದ್ದೀವಿ, ಒಂದಿಷ್ಟು ಮಾಹಿತಿಯನ್ನು ನಿಮ್ಗೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕಳೆದ 12 ವರ್ಷಗಳಿಂದ ಮೈಸೂರಿನಲ್ಲಿ ಇವರ ರಮ್ಯಾ ರೇಖಿ ಮೂವ್ಮೆಂಟ್ ಸೆಂಟರ್ ಇದೆ. ಅಲ್ಲಿ ಅನೇಕ ಜನರಿಗೆ ರೇಖಿಯ ಬಗ್ಗೆ ಒಂದು ಮಾಹಿತಿ ಅಥವಾ ರೇಖಿಯ ದೀಕ್ಷೆಯನ್ನು ಕೂಡ ಕೊಟ್ಟಿದ್ದಾರೆ. 4000ಕ್ಕೂ ಅಧಿಕ ಮಂದಿ ಇವರಿಂದ ಕಲ್ತಿದ್ದಾರೆ. ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕಡೆ ಇವರ ತರಗತಿಗಳು ಕೂಡ ಲಭ್ಯ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಏನು ಡಿಸ್ಪ್ಲೇ ನಂಬರ್ ಕಾಣಿಸ್ತಿದೆ, ಅವರನ್ನು ನೇರವಾಗಿ ನೀವು ಕರೆ ಮಾಡಿ ಮಾತಾಡ್ಬೋದು ಅಥವಾ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ಬರು ಕೂಡ ಜಾಯ್ನ್ ಆಗಿದ್ದಾರೆ. ಇನ್ನೊಬ್ಬರು ಯಾರು ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಮೇಡಮು ಮತ್ತು ಅವರ ಇಬ್ಬರನ್ನು ಮಾತಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವರಿಬ್ಬರನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತೀನಿ. ಕಾರ್ಯಕ್ರಮ ಸ್ವಾಗತ ಮೇಡಮ್.
ನಮಸ್ಕಾರ.
ನಮಸ್ತೆ ನಮಸ್ತೆ. ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ, ಅದಕ್ಕೆ ಮುಂಚೆ ಮೇಡಮ್ ಹತ್ರ ಒಂದು ಪ್ರಶ್ನೆ ಇದೆ, ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಗೊಳ್ಳೋಣ. ಮೇಡಮ್, ನೀವು 12 ವರ್ಷದಿಂದ ರೇಖಿ ತರಗತಿಗಳನ್ನು ಮಾಡ್ತಿದ್ದೀರಾ, ಅನೇಕ ಜನರಿಗೆ ಹೇಳ್ಕೊಟ್ಟಿದ್ದೀರಾ, ದೀಕ್ಷೆಯನ್ನು ಕೊಟ್ಟಿದ್ದೀರಾ. ಈಗ ಇದನ್ನು ಕಲಿತು ನಮಗೆ ರಮ್ಯಾ ಮೇಡಮಿಂದ ರೇಖಿಯನ್ನು ಕಲಿತು ಹಿಂಗೆ ಬದಲಾಗೋಯ್ತು, ಹಿಂಗೆಲ್ಲ ಬದಲಾವಣೆ ಆಯಿತು, ಆ ಥರ ಏನಾದರೂ ಒಂದು ಎಕ್ಸಾಂಪಲನ್ನು ಕೊಡ್ಬೋದಾ? ಏನು ಹೇಳ್ತಾರೆ ನಿಮ್ಮ ಸ್ಟೂಡೆಂಟ್ಸ್ಗಳು? ಅದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇದೆ ನನಗೆ, ಅದ್ರ ಬಗ್ಗೆ ಒಂದು ತಿಳ್ಕೊಬೇಕು ಅನ್ನೋಂಥ ಆಸೆ ಮೇಡಮ್.
ಖಂಡಿತವಾಗ್ಲು. ಈಗ ನಾವು ಪಾಸ್ಟ್ 12 ವರ್ಷಗಳಿಂದ ಈ ರೇಖಿ ಶಿಬಿರನ ನಡೆಸ್ಕೊ ಬರ್ತಾ ಇದ್ದೀವಿ.
ಹ್ಞೂ
ಓವರ್ ಆಲ್ 4000 ಪ್ಲಸ್ ಜನ ಈ ಒಂದು ಶಿಬಿರನ ಅಟೆಂಡ್ ಮಾಡಿ ಅವರ ಲೈಫಲ್ಲಿ ಚೇಂಜಸ್ ಅನ್ನ ಕಂಡಿದ್ದಾರೆ.
ಹೌದು.
ನಾವು ಅಷ್ಟೂ ಜನನ ಅಂದ್ರೆ ನೂರಾರು ಜನ ಸಾವಿರಾರು ಜನನ ಒಟ್ಟಿಗೆ ಮಾತಾಡ್ಸಕ್ ಆಗಲ್ಲ.
ಹ್ಞೂ
ಆದ್ರಿಂದ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿರೋರು ಇದ್ದಾರೆ. ಅದ್ರಲ್ಲಿ ಒಬ್ರು ನಮ್ಮ ಮಹಾನ್ ಸೋಲ್ ಮಿಸಸ್ ಜಯಲಕ್ಷ್ಮಿ ಅಂತ ಹೇಳಿ ಅವರನ್ನ ನಾವು ಕರೆಸಿದೀವಿ.
ಓಕೆ ಓಕೆ.
ಸೊ ಅವರು ಅವರ ಲೈಫಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ಇಂದ ಹೊರಗಡೆ ಬಂದರು, ರೇಖಿ ಶಕ್ತಿ ಹೇಗೆ ಅವ್ರಿಗೆ ಸಹಾಯ ಮಾಡ್ತು ಅನ್ನೋದ್ರ ಬಗ್ಗೆ ನೀವು ಖಂಡಿತ ಅವರನ್ನ ಕೇಳಿ ತಿಳ್ಕೊಬಹುದು.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ.
ಓಕೆ, ಸೊ ಇವ್ರ ಹೆಸರು ಮಿಸಸ್ ಜಯಲಕ್ಷ್ಮಿ ಅಂತ ಹೇಳಿ ಅವರನ್ನ ನೀವು ಮಾತಾಡಿಸ್ಬೋದು.
ಎಸ್ ಎಸ್ ಮೇಡಮ್. ಹಾಂ, ನಮಸ್ತೆ ಮೇಡಮ್. ನಿಜವಾಗ್ಲೂ ಖುಷಿ ಆಯಿತು.
ತುಂಬ ಸೈಲೆಂಟ್ ಆಗಿದ್ದೀರಾ. ಬಹುಶಃ ನಿಮ್ಮ ಹತ್ರ ನನ್ನ ಹತ್ರ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಲೇಬೇಕು. ಯಾಕಂದ್ರೆ ಇವ್ರು ಹೇಳಿದ್ರು ರೇಖಿಯಿಂದ ಇವ್ರ ಕ್ಲಾಸಿಗೆ ಹೋಗಿದ್ದಾರೆ. ನಿಮ್ಗೆ ಏನೆಲ್ಲ ಚಾಲೆಂಜ್ ಇತ್ತು ಮೇಡಮ್? ಅಂದರೆ ಏನು ಸಮಸ್ಯೆ ಆಗಿತ್ತು, ಏನು ಚಾಲೆಂಜ್ ಇತ್ತು ಈ ರೇಖಿಯನ್ನು ಕಲಿಯೋಕೆ, ಅಥವಾ ಮೇಡಮ್ ಕ್ಲಾಸ್ಗೆ ನೀವು ಹೋಗಬೇಕು ಅಂತ ಏನು ಪ್ರೇರಣೆ ಆಯಿತು ಅಂತ, ಕಾರಣ ಏನಿತ್ತು ಅಂತ?
ಹಾಂ, ಮೊದಲಿಗೆ ನಾನು ಪರಿಚಯ ಮಾಡ್ಕೋತೀನಿ.
ಓಕೆ.
ಬಾಲಕೃಷ್ಣ ಗುರುಜಿಗೆ ನಮೋ ನಮಃ, ಕೋಟೆ ಭೈರವೇಶ್ವರರಿಗೆ ನಮೋ ನಮಃ, ಸವಿಕಲ್ಪ ಹಾಲಿಸ್ಟಿಕ್ ದಂಪತಿಗಳಾದ ರಮ್ಯ ಸುರೇಶ್ ಶೈವ ದಂಪತಿಗಳಿಗೆ ನಮೋ ನಮಃ. ನನ್ನ ಹೆಸರು ಜಯಲಕ್ಷ್ಮಿ ಅಂತ.
ಹಾಂ.
ನಾನು ಮಂಡ್ಯದ ಶಿವನ ಸಮುದ್ರದ ಬ್ಲಫ್ನಿಂದ ಬಂದಿದ್ದೀನಿ.
ಓಕೆ.
ನನಗೆ ಇಬ್ಬರು ಹೆಣ್ಮಕ್ಳು. ನಾನು ಎರಡನೇ ಮಗು ಬಾಣಂತಿ ಆದಾಗ ಅಲ್ಲಿ ಫಾರೆಸ್ಟ್ ಏರಿಯಾ, ನನಗೆ ಮಲೇರಿಯಾ ಆಗೋಯ್ತು.
ಓಕೆ.
ಅದು ಎಷ್ಟು ಓವರ್ ಡೋಸು ಆಗಿ ಅದು ನನಗೆ ಒಂಥರ ಮೆಂಟಲ್ಗೆ ಭಾಳ ಎಫೆಕ್ಟ್ ಆಯ್ತು ನನಗೆ. ಅಲ್ಲಿ ತನಕ ನಾನು ತುಂಬ ಚೆನ್ನಾಗಿದ್ದು ನಾನು ಸಡನ್ನಾಗಿ ಬದುಕಬಾರ್ದು, ನಾನು ಸುಸೈಡ್ ಮಾಡ್ಕೊಂಬಿಡ್ಬೇಕು, ನನಗೆ ಜೀವನನೇ ಬೇಡ ಅನ್ನೋ ಥರ ಸ್ಟಾರ್ಟ್ ಆಯ್ತು ನನಗೆ.
ಓ. ಹಾಂ ಹಾಂ. ಹಾಂ. ಓಕೆ.
ಒಂದು ಮನೆ ಕೆಲಸನೂ ನಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ.
ಮೈ ಕೈಯೆಲ್ಲ ವೈಬ್ರೇಷನ್ನು, ನಡ್ಗು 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 ಈ ಥರ. ನನಗೇನು ಅಂದರೆ ನನ್ಗೆ ಈಗಲೇ ಜೀವನ ಮಾಡೋಕ್ಕಾಗ್ತಿಲ್ಲ, ನನ್ನ ಏಜ್ ಆದಮೇಲೇನು, ನನ್ನ ಪರಿಸ್ಥಿತಿ ಹೆಂಗೆ?
ಓಕೆ. ಓಕೆ.
ಆವಾಗ ನಾನು 8th sir ಒಂದು ಸಬ್ಜೆಕ್ಟ್ ಓದಿದ್ದೆ, ನೀವು ವೈದ್ಯರು ಮತ್ತು ಚಿಕಿತ್ಸೆ ಅಂತ. ಅದು ಡಾಕ್ಟರ್ CR Chandrashekhar ಬರ್ದಿರೋದು.
ಓಕೆ.
ನಾನು ಪ್ರತಿಯನ್ನು ತುಂಬ ಅಭ್ಯಾಸ ಮಾಡ್ತಿರೋದ್ರಿಂದ ನಾನು ಫಸ್ಟು ಮೀಟ್ ಆಗಿದ್ದೆ ಒಬ್ಬ ಸೈಕ್ರಿಯಾಟಿಸ್ಟ್ನ.
ಓಕೆ.
ಅಲ್ಲಿ ಡಾಕ್ಟರ್ಸ್ ಏನು ಹೇಳ್ತಾರೆ ನಮ್ಮನ್ನು ನೋಡಿ, ಏ ನಿಮ್ಗೇನೂ ಆಗಿಲ್ಲ, ಏನೋ ಚೂರು ಅವರು ನಿಮ್ಗೇನೂ ಆಗಿಲ್ಲ ಅನ್ನೋದ್ರಲ್ಲೇ ಹುಷಾರಾಗ್ಬಿಡ್ಬೇಕು ನಾವು, ಆ ಲೆವೆಲ್ ಹೇಳ್ತಾರೆ.
ಹಾಂ.
ಸುಮಾರು 2 ವರ್ಷ ಟ್ರೀಟ್ಮೆಂಟ್ ಆಯಿತು. ಆ ಸರ್ಗೂ ನನಗೂ ಒಂದು ಬಾಂಡಿಂಗು. ನಾನು ಹೋಯ್ತು ಅಂದರೆ ಸಾಕು ಸ್ಟೆಥಸ್ಕೋಪ್ ಎತ್ತಿಟ್ಬಿಟ್ಟು ಮತ್ತೆ ಜಯಲಕ್ಷ್ಮಿ ಸಮಾಚಾರ ಅನ್ನೋರು.
ಓಹೋ, ಓಕೆ. ಹಾಂ.
ಅಂಥ ಒಂದು ಬಾಂಡಿಂಗ್ ಬೆಳೀತು. ಎಷ್ಟು ಟ್ಯಾಬ್ಲೆಟ್ ತಗೊಂಡ್ರು ಏನು ಮಾಡಿದ್ರು ನನಗೆ ಯಾವುದೇ ರೀತಿ ಸೊಲ್ಯೂಷನ್ ಸಿಗಲಿಲ್ಲ.
ಓಕೆ.
ನೈಟ್ ಪೂರ್ತಿ ನಿದ್ದೆ ಬರ್ತಿರ್ಲಿಲ್ಲ ಸರ್ ನನಗೆ, ಬರೀ ನೆಗೆಟಿವ್ ಥಾಟ್ಸ್.
ಹ್ಞೂ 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 ಹ್ಞೂ.
ನಾನು ಇದು ಬದುಕೋದು ಬೇಡ, ನಾನು ಬದುಕಬೇಕು, ನನ್ನ ಮಕ್ಕಳಿಗೋಸ್ಕರ ಬದುಕಬೇಕು ಅಂತ ಒಂದು ಇನ್ನರಲ್ಲಿ ಹೇಳಿದ್ರೆ ಇನ್ನೊಂದು ಏ ಇಲ್ಲ ಇಲ್ಲ ಇಲ್ಲ, ನೀನು ಬದುಕೋಕೆ ಲಾಯಕ್ಕಿಲ್ಲ.
ಓಕೆ. ಹಾಂ ಹಾಂ.
ಆವಾಗ ನನಗೆ ಯೂನಿವರ್ಸ್ ಏನು ಗೊತ್ತಿಲ್ಲ, ಧ್ಯಾನ ಏನು ಗೊತ್ತಿಲ್ಲ, ರೇಖಿ ಏನು ಗೊತ್ತಿಲ್ಲ, ನನಗೆ ಯಾವುದ್ರ ಬಗ್ಗೆನೂ ನಂಗೆ ನಾಲೆಡ್ಜ್ ಇಲ್ಲ. ನನಗೆ ಆ ಯೂನಿವರ್ಸ್ ಯಾವ ಥರ ನನ್ನನ್ನು ವೇಕ್ ತೊಗೊಂಡು ಹೋಗ್ತು ಅಂದರೆ, TV on ಮಾಡಿದ್ರು ಸಾಕು, ಯಾವುದೋ ಒಂದು ಹೀಲಿಂಗಲ್ಲಿ ಬರೋದು, ಯಾವುದೋ ಒಂದು ಸ್ಪಿರಿಚುವಲ್ ಗುರುಗಳು ನನಗೆ ಹೇಳ್ತಿದ್ದಾರೆ ಅನ್ನೋಂಗೆ ನನಗೆ ದಾರಿ ಸಿಗ್ತಾ ಹೋಯ್ತು.
ಓಕೆ.
ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ಮನೋಸಿಂಚನ ರಮ್ಯ ಸುರೇಶ್ ಶೈವ ಏನಿದು ಅಂತ ಓಪನ್ ಮಾಡಿದೆ. ಆವಾಗ ನಾನು ಏನು ಸಫರ್ ಮಾಡ್ತಿದ್ದೆ ಅದನ್ನೆಲ್ಲ ಅಲ್ಲಿ ಬೇರೆಯವರು ಸಫರ್ ಮಾಡಿರೋದನ್ನ ಮೇಡಮ್ ಹೇಳ್ತಾ ಇದ್ರು. ನಾನು ಇನ್ನೂ ಸರ ವಿಡಿಯೋನ ಫುಲ್ ನೋಡೇ ಇಲ್ಲ, ಅರ್ಧಕ್ಕೆ ನಿಲ್ಲಿಸಿ ಆ ನಂಬರ್ ತೊಗೊಂಡು ಕಾಲ್ ಮಾಡಿದೆ.
ಓಕೆ.
ಮೇಡಮ್ ನನಗೆ ಈ ಥರ ಪ್ರಾಬ್ಲಮ್ ಇದೆ, ಅದು ಮೈಸೂರು, ನಂಗೆ ಇನ್ನೂ ಹೋಗಿ ಬರಲಿಕ್ಕೆಲ್ಲ ಅನುಕೂಲ ಆಗುತ್ತೆ. ಆಯಿತು ಬನ್ನಿ. ನಂಗೆ ಅಪಾಯಿಂಟ್ಮೆಂಟೇ ಸಿಕ್ಬಿಡ್ತು ಸರ್ 2 ಡೇಸ್ಗೆ.
ಓಕೆ.
ಆಮೇಲೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗ ನನ್ನ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡೆ. ಆಮೇಲೆ ಹೇಳಿದ್ರು ಈ ಥರ ರೇಖಿ ಇದನ್ನೆಲ್ಲ ನೀವು ಕಲೀರಿ, ಒಂದು ಕ್ಲಾಸಸ್ ಇರುತ್ತೆ, ಒಂದು 2 ಡೇಸು ಅಟೆಂಡ್ ಮಾಡಿ ಅಂತ. ಆಯಿತು, ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿ ನಾನು ಯಾವ ಗುರುಗಳ ಹತ್ರ ಹೋದ್ರು ನಾನು ಏನು ಹೇಳಿದ್ರು ನಾನು ಅದನ್ನು ತುಂಬ ಶ್ರದ್ಧೆಯಿಂದ ಅಭ್ಯಾಸ ಮಾಡಿಬಿಡ್ತೀನಿ. ನಂಗೆ ಅಲ್ಲೇ 50% ರಿಸಲ್ಟ್ ಸಿಕ್ಬಿಡುತ್ತೆ.
ಓಕೆ. ಹಾಂ ಹಾಂ.
ಆವಾಗ ಆಯಿತು, 1 ಮಂತ್ ಆಯಿತು. ನಾನು ಹೆಂಗೆ ಅಭ್ಯಾಸ ಮಾಡಿದೆ ಅಂದರೆ, ಅಲ್ಲಿ ಬಂದು ಮಿರಾಕಲ್ಸ್ ಹೀಲರ್ಸ್ ಅಂತ ಗ್ರೂಪು, ಅಲ್ಲಿ ನಮ್ಮ ಸುರೇಶ್ ಸೇವೆ ಗುರುಗಳು ಹೇಳಿದರು, ಪ್ರತಿನಿತ್ಯ ನೀವು ರೇಖಿ ಅಭ್ಯಾಸ ಮಾಡಿ ನನಗೆ ಅಲ್ಲಿ ನೀವು ಹಾಕಬೇಕು, ಡನ್ ಅಂತ. ಈ ಸುಮ್ಮನೆ ಸುಳ್ಳೆಲ್ಲ ಹೇಳಿದ್ರೆ ನನಗೆ ಗೊತ್ತಾಗತ್ತೆ. ನಾನು ಅದನ್ನು ಪ್ರಾಮಾಣಿಕವಾಗಿ 5 ಗಂಟೆ ರಾತ್ರಿಗೆ ಎದ್ದು ಅಭ್ಯಾಸ ಮಾಡ್ತಿದ್ದೆ, 1.5 ಗಂಟೆ. ಮತ್ತು ನಾನು ಸಂಜೆನೂ ಅಭ್ಯಾಸ ಮಾಡ್ತಿದ್ದೆ. ಸರ್ ನೀವು ನಂಬಲ್ಲ, ನಾನು ಸೋಫಾ ಮೇಲೆ ಕುತ್ಕೊಂಡು ಅಭ್ಯಾಸ ಮಾಡ್ತಿದ್ರೆ ನಂಗೆ ವಾಮಿಟ್ ಆದಂಗಾಗಿದೆ, ನಾನು ಸೋಫಾಯಿಂದ ಕೆಳಗೆ ಬಿದ್ದಿದ್ದೀನಿ, ನಂಗೆ ಅಷ್ಟು good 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 result. ಹೌದು, ನೀನೊಂದು ಇಂಪಾರ್ಟೆಂಟ್ ಸೋಲ್, ಜಗತ್ತಿನಲ್ಲಿ ನಿನ್ನಂತೋಳು ಯಾರೂ ಇಲ್ಲ ಅಂತ ಒಂದು ಇನ್ನರ್ ನನಗೆ ಶುರುವಾಯಿತು.
ಓಕೆ ಓಕೆ. ಹಾಂ ಹಾಂ.
ಆ ಒಂದು ಭರವಸೆ, ಆ ಒಂದು ಶಕ್ತಿ. ನಾವು ಅನ್ಕೊಂಡಿರ್ತೀವಿ ಊಟದಿಂದ ಶಕ್ತಿ ಸಿಗುತ್ತೆ, ನಿದ್ದೆಯಿಂದ ಸಿಗುತ್ತೆ, ಆದ್ರೆ ಅದು ಸಮ್ ಪರ್ಸೆಂಟೇಜ್ ಮಾತ್ರ. ಆದ್ರೆ ಈ ರೇಖಿ, ಧ್ಯಾನ, ಈ ವಿಧವಲ ಇವು ಅಲ್ಟಿಮೇಟ್ ಸರ್. ಒಬ್ಬ ವ್ಯಕ್ತಿನ ಯಾವ ಲೆವೆಲ್ಲಿಗೆ ಬೇಕಾದ್ರೂ ಕೊಂಡೊಯ್ತೆ. ಈಗ ನಾನು ಮೆಡಿಕಲ್ನ ಅಲ್ಲಗಳಿತಾ ಇಲ್ಲ, ಮೆಡಿಕಲಲ್ಲೂ ಇದೆ. ಆದರೆ ಒಂದು ಹೂವು ಅದ್ರ ಅರಳದ್ ನೋಡಿ ಅದನ್ನ ಸಂಭ್ರಮಿಸೋ ಕ್ಷಣ, ಒಂದು ಒಳ್ಳೆ ಊಟ, ಆಹಾ, ಅದನ್ನ ಮೆಡಿಕಲಲ್ಲಿ ಇಲ್ಲ, ಅದು ಈ ಥರ ಸ್ಪಿರಿಚುವಲ್ ಆಕ್ಟಿವಿಟೀಸಿಗೆ ಬಂದಾಗಲೇ ಆ ವ್ಯಕ್ತಿಗೆ ಗೊತ್ತಾಗೋದು. ನನಗೆ ಊಟ ಕೂತ್ಕೊಂಡ್ರೆ ನಾನು ಏನು ತಿಂತಿದ್ದೀನಿ ಅಂತ ಗೊತ್ತಾಗ್ತಿರ್ಲಿಲ್ಲ, ಆ ಊಟದ ರುಚಿ ಗೊತ್ತಾಗ್ತಿರ್ಲಿಲ್ಲ. Any time negative thoughts. 1 month ಆಯಿತು. ಈ ಒಂದು ಗಿಫ್ಟ್ನ ನಾನು ನನ್ನ ಹೆಣ್ಮಕ್ಳಿಗೂ ಕೊಡಬೇಕು ಅಂದ್ಬಿಟ್ಟು ನಾನು ಗುರುಗಳಿಗೆ ಕಾಲ್ ಮಾಡಿ, ನನ್ನ ದೊಡ್ಡ ಮಗಳಿಗೂ ದೀಕ್ಷೆ ಆಗಬೇಕು, ನಾನು ಬರ್ತಿದ್ದೀನಿ ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಬ್ಯಾಚಲ್ಲಿ ನಿಮ್ಗೆ ಏನೇನು ಅನುಭವ ಆಗಿದ್ದೆ ಅದನ್ನು ಹೇಳ್ಕೋಬೇಕು ಅಂದರು. ಖಂಡಿತ ಗುರುಗಳೇ ನಾನು ಹೇಳ್ಕೊತೀನಿ ಅಂದ್ಬಿಟ್ಟು ನಾನು ನನ್ನ ದೊಡ್ಡ ಮಗಳನ್ನ ಕರ್ಕೊಂಡು ಬಂದೆ. ನನ್ನ ದೊಡ್ಡ ಮಗಳಿಗೂ ಆಯಿತು, ನನ್ನ ಎರಡನೇ ಮಗಳಿಗೂ ನಾನು ಈ ರೇಖಿ ದೀಕ್ಷೆನ ಮಾಡಿದ್ದೀನಿ. ಇವತ್ತು ನಾವು ಪೇರೆಂಟ್ಸ್ ಆಗಿ ಮಕ್ಕಳಿಗೆ ಒಂದು ಎಜುಕೇಷನ್ ಜೊತೆಗೆ ಒಂದು ಗಿಫ್ಟ್ ಅಂತ ಕೊಡ್ತೀವಿ ಅಂದರೆ ಅದು ರೇಖಿ. ಆಮೇಲೆ ನನ್ನ ಮಗಳು SSLC ಓದ್ತಿರ್ಬೇಕಾದ್ರೆ, ಅಮ್ಮ ನನಗೆ 625ಗೆ 625 ಮಾರ್ಕ್ಸ್ ಬೇಕಮ್ಮ ಅನ್ನೋಳು. ಆವಾಗ ನಾನು ಹೇಳ್ತಿದ್ದೆ, ನಿಂಗೆ 580 ಹತ್ತತ್ರ ಬರುತ್ತೆ, ಅದು ಏನು ಕಮ್ಮಿ ಮಾರ್ಕ್ಸ್ ಅಲ್ಲ ಅಂತ. ಅವಳಿಗೆ ಅದು ಆಸುಪಾಸು ಅಷ್ಟೇ ಬಂತು. ಅಮ್ಮ ನೀನು ಹೆಂಗಮ್ಮ ಹೇಳ್ದೆ ಅನ್ನೋಳು. ಆ ರೇಖೆಯಿಂದ ನನಗೆ ಇಂಟ್ಯೂಷನ್ ಮೊದಲೇ ಇತ್ತು, ಅದು ಇನ್ನೂ ಜಾಸ್ತಿ ಆಯಿತು. ಆಮೇಲೆ ಸರ್ ಯಾರನ್ನಾರು ನೋಡಿದಾಗ ಅವ್ರ ಹತ್ರ ಬೆರಿಬೇಕಾ ಬೇಡ, ನಂಗೆ ಫಸ್ಟೇ ಅಲರ್ಟ್ ಆಗ್ಬಿಡ್ತೀನಿ ನಾನು ರೇಖಿ ಮಾಡ್ತಾ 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 ಮಾಡ್ತಾ. ಆಮೇಲೆ ನಮ್ಮ ಹಸ್ಬೆಂಡ್ ಆಫೀಸಿಂದ ಬಂದಾಗ ಏನಾದ್ರು ಆಫೀಸಲ್ಲಿ ಕಿರಿಕಿರಿ ಆಗಿರ್ಬಹುದೇನೋ ಹೇಳೇ ಬಿಡ್ತೀನಿ. ಓ ನೀನು ಒಳ್ಳೆ ಜ್ಯೋತಿಷಿ ಆಗ್ಬಿಟ್ಟಿದ್ಯಾ ಅಂತಾರೆ. ಅವ್ರ ಮುಖ ನೋಡಿ ಹೇಳ್ಬಿಡ್ತೀನಿ ನಾನು, ಇವತ್ತೇನೋ ಹೆಚ್ಚು ಕಮ್ಮಿ ಆಗಿದೆ ಅಲ್ವಾ, ಮುಖದಲ್ಲಿ ಆ ಗೆರೆ ಕಾಣ್ತಾ ಇದೆ ಅಂದ್ಬಿಡ್ತೀನಿ ನಾನು.
ಓಕೆ.
ಆ ಥರ ನನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸ್ತು ರೇಖಿ. ಉಸುಯಿ ರೇಖಿ ಅಲ್ಟಿಮೇಟ್ ಸರ್ ಮಾತ್ರ. ಇದು ಪ್ರತಿ ಒಂದು ಮನೇಲೂ ಬೇಕು.
ಓಕೆ.
ಪ್ರತಿ ಒಂದು ಪೇರೆಂಟ್ಸು ಒಂದು ಮಗುಗೆ ಅವ್ರೇನಾದ್ರು ಗಿಫ್ಟ್ ಕೊಡಿಸ್ತಾರೆ ಅಂದರೆ ಎಜುಕೇಶನ್ ಜೊತೆಗೆ ದಯವಿಟ್ಟು ಕೊಡಿಸಿ.
ಹ್ಮ್ ಹ್ಮ್.
ನನಗೆ ನನ್ನ ಭಾಗ್ಯ ಇಂಥ ಗುರುಗಳು ಸಿಕ್ಕಿದ್ದು.
ಈ ಚಾಲೆಂಜ್ಗಳಿಂದೆಲ್ಲ ಹೊರಗೆ ಬರೋದಕ್ಕೆ ನಿಮ್ಗೆ ರೇಖಿ ಹೆಂಗೆ ಸಹಾಯ ಮಾಡ್ತು, ಮತ್ತೆ ಮೇಡಮ್ ಯಾವ ರೀತಿ ನಿಮ್ಮ ಹಿಂದೆ ನಿಂತ್ಕೊಂಡ್ರು ಅಂತ?
ನನಗೆ ನಿದ್ದೆ ಮಾತ್ರ ತಗೊಂಡ್ರು ನಿದ್ದೆ ಬರ್ತಿರ್ಲಿಲ್ಲ.
ಹ್ಮ್. ಓಕೆ
ಈ ರೇಖಿನ ನಾವು ಪ್ರೇ ಮಾಡ್ಕೋಬೇಕು ಫಸ್ಟು.
ಓಕೆ
ಉಸುಯಿ ರೇಖಿಗೆ ನಮೋ ಅಂದ್ರೆ ಫಾದರ್ ಆಫ್ ರೇಖಿ ಉಸುಯಿಗಳು.
okay, yes yes, ಹೌದು.
ಅದಾದ್ಮೇಲೆ ನಮ್ಮನ್ಗೆ ಯಾರು ಅವರೇ ನಮ್ಮನ್ ಪ್ರೇ ಮಾಡ್ಕೊಳ್ಳಿ ಅಂತ ಅನ್ನಲ್ಲ, ನಮಗೆ ಬೋಧಿಸಿರ್ತಾರಲ್ಲ ನಮ್ಗೆ ಅವ್ರ ಗುರುಗಳೇನೆ.
ಎಸ್.
ಅವ್ರನ್ನ ಹೇಳ್ಕೊಂಡ್ಬಿಟ್ಟು ರಮ್ಯ ಸುರೇಶ್ ಶೈವ ದಂಪತಿಗಳಿಗೆ ನಮೋ ನಮಃ, ನನಗೆ ನಮೋ ನಮಃ ಅದು ಹೇಳ್ಕೊಂಡು ಚೇಕೋರೆ ಸಿಂಬಲ್ಗಳನ್ನ ಕೈಲಿ ಇಟ್ಕೊಂಡು ಸರ್ ಇಟ್ಕೊಂಡ್ರೆ ಸಾಕು, ತಲೆ ಮೇಲೆ ಕೈ ಇಟ್ಕೊಂಡು ರೇಖೆ ಮಾಡ್ಕೋತೀರ, ಆ ಫ್ಲೋಗೆನೆ ಅರ್ಧ ಗಂಟೆ ನಿದ್ದೆ ಬಂದ್ಬಿಟ್ಟಿದೆ ನನಗೆ.
ಹ್ಮ್ ಹ್ಮ್ ಹ್ಮ್. ಓಹೋ, ಓಕೆ.
ಅಂದ್ರೆ ಬಾಡಿಲಿ ಅಲ್ಲಿ ನಮ್ಮ ರೇಖಿ ಕ್ಲಾಸಲ್ಲಿ ಹೇಳ್ಕೊಡೋದೇನು ಅಂದ್ರೆ, ನೀನೇ ಎಲ್ಲ ಪ್ರಾಬ್ಲಮ್ಸ್ನ ನೀನೆಲ್ಲೋ ಹೊರಗಡೆ ಹುಡುಕ್ಬೇಡ, ನಿನ್ನೊಳಗಡೆನೆ ಇದೆ ಶಕ್ತಿ, ನಿನ್ನಲ್ಲೇ ಇದೆ, ನೀನು ಅದನ್ನ ಹುಡುಕು.
ಹ್ಮ್ ಹ್ಮ್ ಹ್ಮ್. Okay okay.
ನಿನಗೆ ನೀನೇ ವೈದ್ಯ, ನಿನಗೆ ನೀನೇ ಗುರು, ನಿನ್ನ ನೀನ್ ನಂಬು.
ಹ್ಮ್ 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 ಹ್ಮ್.
ಫಸ್ಟ್ ನಿನ್ನ ನೀನ್ ನಂಬು, ಫಸ್ಟ್ ನಿನ್ನ ನೀನ್ ಪ್ರೀತಿಸು.
ಎಸ್.
ನಿನ್ ಜೊತೆ ನೀನ್ ಇಲ್ಲ, ಅದಕ್ಕಾಗಿ ನಿನ್ಗೆಲ್ಲ ಪ್ರಾಬ್ಲಮ್ಸ್ ಬಂದಿದೆ.
ಹ್ಮ್ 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 ಹ್ಮ್.
ಅದನ್ನ ಆಮೇಲೆ ಪ್ರತಿ ಒಂದಕ್ಕೂ ಥ್ಯಾಂಕ್ಫುಲ್ ಆಗಿರು. ನಾವ್ ಏನ್ ಅನ್ಕೊಂಡ್ಬಿಡ್ತೀವಿ, ಏ ಊಟ ಅಲ್ವಾ ಬಿಡು, ಏ ನೀರಲ್ವಾ ಬಿಡು, ಏ ಗಾಳಿ ಅಲ್ವಾ ಬಿಡು, ಅಲ್ಲ, ಪ್ರತಿ ಒಂದಕ್ಕೂ ಥ್ಯಾಂಕ್ಫುಲ್ ಆಗಿರ್ಬೇಕು.
ಓಕೆ. ಹಾಂ ಹಾಂ.
ಆಗ ನಿನ್ಗೆ ಅದು ಮಲ್ಟಿಪ್ಲೈ ಆಗಿ ಸಿಗುತ್ತೆ ಅಂತ ಒಂದು ಅದ್ಭುತವಾದ ವೇನ ಹಾಕೊಟ್ಟರು ನನಗೆ ರಮ್ಯಾ ಸುರೇಶ್ ಶೈವ ದಂಪತಿಗಳು.
ಓಕೆ. ಹ್ಮ್
ಇವತ್ತು ಯಾರೋ 1 kg ಹಣ್ಣು ಕೊಟ್ಟರು ಮನೇಲಿ, ಅಬ್ಬಾ ಎಷ್ಟು ಚೆನ್ನಾಗಿದೆ ಈ ಹಣ್ಣು ಕೊಟ್ರ, ನನಗೆ ನಾಳೆ 2 kg ಸಿಕ್ಕಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ thanks ಹೇಳ್ಕೊಂಡು ತಿನ್ಬೇಕು. ನಮ್ಗೆ ಆ ಕಾನ್ಸೆಪ್ಟೇ ಗೊತ್ತಿರಲ್ಲ ನಮಗೆ.
ಹೌದು ಹೌದು ಹೌದು.
ಪ್ರತಿಯೊಂದಕ್ಕೂ ಥ್ಯಾಂಕ್ಫುಲ್ ಆಗಿರಿ, ನಿಮ್ಮ ಲೈಫಿಗೆ ನೀವು ಥ್ಯಾಂಕ್ಫುಲ್ ಆಗಿರಿ. ನೀವೇ ಗ್ರೇಟು ರೀ, ಯಾವ ಹೀರೋಯಿನ್ಸು ಅಲ್ಲ, ಯಾವ ಹೀರೋಗಳು ಅಲ್ಲ, ನಿಮಗೆ ನೀವೇ ಗ್ರೇಟು ಅನ್ನೋ ಒಂದು ಮಹಾನ್ ಬೋಧನೆನ ಬೋಧಿಸ್ತವ್ರವ್ರು.
ಹ್ಮ್ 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 ಹ್ಮ್.
ಅದು ರೇಖಿ ಕ್ಲಾಸಲ್ಲಿ ನನಗೆ ಸಿಕ್ತು. ಅಯ್ಯೋ ಹೌದಾ, ನಾವೇನು ಡಿಗ್ರಿ ಸಂಪಾದಿಸಿದ್ರೇನು, ನಾವೇನು ಓದ್ಕೊಂಡ್ರೇನು, ನಮ್ಗೆ ಇಂಥದ್ದೊಂದು ನಾಲೆಡ್ಜ್ ಸಿಕ್ಲಿಲ್ವಲ್ಲ ಅನ್ಕೊಂಡಿದ್ದೀನಿ ನಾನು.
ಹೌದು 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 ಹೌದು. ಅವ್ರು ನಿಮ್ಮ ಹಿಂದೆ ಫುಲ್ ಸಪೋರ್ಟಿವ್ ಆಗಿ ನಿಂತ್ರ ಇವತ್ತಿಗೂ ಜೊತೆಗೆ?
ಇವತ್ತಿಗೂ ಇದ್ದಾರೆ.
ಹಾಂ ಹಾಂ
ಒಂಚೂರು ಹೆಚ್ಚು ಕಮ್ಮಿ ಏನೇ ಆದ್ರೂ ನಾನು ಠಣ್ ಅಂತ ಫೋನ್ ಮಾಡ್ತೀನಿ, ರಿಸೀವ್ ಮಾಡ್ತೇವೆ. ಕೆಲವು ಹೀಲರ್ಸ್ನ ನಾವ್ MLA meet ಆಗೋಕ್ಕೂ ಅಷ್ಟು ಕಷ್ಟ ಅಲ್ಲ, ಅಷ್ಟು ಕಷ್ಟ ಪಡಬೇಕು.
ಓಕೆ.
ಆಮೇಲೆ ಆ ಹೀಲರ್ಸ್ ತಗೊಳ್ಳಲ್ಲ, ಅಸಿಸ್ಟೆಂಟ್ ಕಾಲ್ ಪಿಕ್ ಮಾಡ್ತಾರೆ, ಆ ಮುಂದ್ಲು ತಿಂಗಳು ಬನ್ನಿ, ಆ ತಿಂಗಳು ಬನ್ನಿ ಅಂತಾರೆ. ಇವ್ರು ಹಂಗಲ್ಲ, ಬರ್ತಿದ್ದೀರಾ ನಾಳೆ ಬನ್ನಿ,
ಹಾಂ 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 ಹಂಗೆ ಹೇಳ್ತಾರೆ.
ಹಾ ಆ ಥರ ಹೇಳ್ತಾರೆ.
ಓಕೆ ಓಕೆ. ಈಗ ನಮ್ಮ ಕಾರ್ಯಕ್ರಮನ ನೋಡುವವರಿಗೂ ತುಂಬ ಜನರಿಗೆ ಇಂಟ್ರೆಸ್ಟ್ ಇರ್ಬೋದು, ನಾನು ಸಮಸ್ಯೆಯಲ್ಲಿದ್ದೀನಿ, ನನಗೂ ರೇಖಿ ಕಲಿಬೇಕು ಅಂತ. ಸೊ ಅಂಥವರಿಗೆ ನೀವು ರಮ್ಯಾ ಮೇಡಮ್ ಹತ್ರ ಕಲಿಯೋಕೆ ಸಜೆಸ್ಟ್ ಮಾಡ್ತೀರಾ?
ಖಂಡಿತ ಅದ್ಭುತವಾದ ಗುರು ದಂಪತಿಗಳು, ದಯವಿಟ್ಟು ಕಲ್ತ್ಕೊಳ್ಳಿ.
ಹ್ಞೂ. ಓಕೆ ಓಕೆ.
ನಿಮ್ಮ ಅಂದ್ರೆ ಅಷ್ಟೇ ಪ್ರಾಕ್ಟೀಸು ಮಾಡಬೇಕು. ಗುರುವಿನ ಗುಲಾಮನಾಗೋದ ತನಕ ದೊರೆಯದಣ್ಣ ಮುಕುತಿ.
ಎಸ್.
ನೀವು ಪ್ರಾಕ್ಟೀಸ್ ಮಾಡಬೇಕು ರೇಕಿನ.
ಹ್ಞೂ
ಪ್ರಾಕ್ಟೀಸ್ ಮಾಡ್ದೆ ನಂಗಿಲ್ಲ ಇಲ್ಲ ಅದಲ್ಲ, ನಿಮ್ಮ ಇನ್ನರಿಂದ ಬರಬೇಕದು. ನೀವು ಪ್ರಾಕ್ಟೀಸ್ ಮಾಡ್ತಾ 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 ಅಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ಸರ್, ನೀವೆಲ್ಲೂ ಹೋಗ್ಬೇಕಾಗಿಲ್ಲ.
ಹ್ಞೂ. Okay okay. ಈ ರೇಖಿ ಕಲಿತ ನಂತರ ಇವ್ರ ಸಪೋರ್ಟ್ ಎಲ್ಲ ಹೆಂಗಿತ್ತು ನಿಮಗೆ ಪ್ರತಿದಿನ?
ಅಂದ್ರೆ ಇವಾಗ ನಾನು ನನಗೆ ಏನೋ ಒಂದು ಬೇಕು, ಅದನ್ನ ನನ್ನ ಗುರುಗಳ ಹತ್ರ ಕೇಳ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ.
ನೀವು ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಅದನ್ನ ಒಂದು ವಿಶ್ ಪಿರಮಿಡ್ ಬಾಕ್ಸ್ ಅಂತ ಕೊಡ್ತಾರೆ, ಅದಕ್ಕೆ ನಿಮ್ಮ ವಿಶನ್ನ ಬರೆದ್ಬಿಟ್ಟು ಹಾಕಿ ನೀವು ಅದನ್ನ ಕೇಳ್ಕೊಳ್ಳಿ ಅಂತ. ನಾನು ಫಸ್ಟಿಗೆ ಏನೇ ಆದರೂ ಪ್ರಯೋಗಾತ್ಮಕ. ನಮ್ಮ ಮನೇಲಿ ಒಂದು ಕಾಸಿನ ಸರ ತೊಗೊಂಡಿದ್ದೆ ಸರ್, ಹಿತ್ತಾಳೆದು. ಅದನ್ನ ಹಿಡ್ಕೊಂಡ್ಬಿಟ್ಟಿದ್ನ, ಇದು ನಂದೇ, ಇದು ನಂದೇ, ಇದು ನಂಗೆ ಸಿಕ್ಕೇ ಸಿಗುತ್ತೆ ನೋಡೋಣ, ಗುರುಗಳು ಹೇಳಿದ್ರಲ್ಲ ಇರು ಅಂದ್ಬಿಟ್ಟು ಒಂದು ಹಾಳೆಯಲ್ಲಿ ಬರೆದ್ಬಿಟ್ಟು ಪಿರಮಿಡ್ ಕಟ್ಟಿಟ್ರೆ ಮಿರಾಕಲ್, ನೀವು ನಂಬಲ್ಲ. ಜಯ, ಈ ಸರಿ ಚೀಟಿ ಬಂದಿದೆ ಕಣೆ, ಎರಡು ನನ್ನ ಹೆಸರಿಗೆ ಬಂದ್ಬಿಟ್ಟಿದೆ, ಒಂದು ಲಕ್ಕಿ ಡಿಪ್ಪಲ್ಲಿ ಬಂದೈತೆ, ಇನ್ನೊಂದು ನೀವೇ ತಗೊಳ್ಳಿ ಅಂತಿದ್ದಾರೆ, ಏನ್ ಮಾಡೋಣ ಅಂದ್ರು. ಕುಡಿ ಇಲ್ಲಿ ಅಂದ್ಬಿಟ್ಟು ತಗೊಂಡೋಗಿ ಅದನ್ನ ನಾನು ಕಾಸಿನ ಸರ ಮಾಡಿಸ್ಕೊಂಡೆ.
<laughs>
ನಾನು ನಮ್ಮ ಕ್ಲಾಸ್ಗೆ ಹೇಳ್ದೆ, ನೀವು ನಂಬಲ್ಲ, ಬೇಕಾದ್ರೆ ನಾನು ತಗೊಬಂದು ತೋರಿಸ್ತೀನಿ ಅಂತ. ಅಷ್ಟು ಅಂತ ಆಸೆಗಳೆಲ್ಲ ಈಡೇರ್ಬಿಟ್ಟಿದವ್ರು ರೇಖೆಯಿಂದ.
ಓಕೆ ಓಕೆ, ಹಾಂ ಹಾಂ ಹಾಂ. ನೋಡಿ, ಇಷ್ಟೊಂದು ಬೆನಿಫಿಟ್ ಇದೆ ನೋಡಿ. ನನಗೆ ಆ್ಯಕ್ಚುಲಿ ಜಯಲಕ್ಷ್ಮಿ ಮೇಡಮ್ ಹತ್ರ ನಾನು ಈಗಲೇ ಕೂತ್ಕೊಂಡು ಮಾತಾಡ್ತಿರೋದು, ಅವ್ರು ಬಂದಿದ್ದು ನೋಡಿದ್ದೆ, ಆದರೆ ಮಾತಾಡ್ಸೋಕೆ ಆಗಿರಲಿಲ್ಲ. ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ರೇಖೆಯಿಂದ ಇಷ್ಟೊಂದು ಸಹಾಯ ಇದೆ ನೋಡಿ. ನೋಡಿ, ನಾವು ಯಾರ ಹತ್ರ ಕಲಿಬೇಕು ಅಂತ ಹೇಳೋದಲ್ಲ, ಎಲ್ಲಿ ಸಾಧ್ಯತೆ ಇದೆಯೋ ಅಲ್ಲಿ ಕಲ್ತ್ಕೊಳ್ಳಿ ಅಲ್ವಾ. ಈಗ ಸಪೋಸ್ ಯಾರೋ ದೂರದಲ್ಲಿದ್ದಾರೆ, ನಂಗೆ ಮೇಡಮ್ ಅವ್ರನ್ನ ಮೀಟ್ ಆಗೋಕ್ಕಾಗಲ್ಲ ಅಂದ್ರೆ ನಿಮ್ಮ ನಿಯರ್ ಬೈ ಯಾರಾದ್ರೂ ಇದ್ರು ರೇಖಿ ಕಲಿ. ರೇಖಿ ಇದು ಪ್ರತಿಯೊಬ್ಬನು ಕಲೀಲೇಬೇಕಾಗಿರುವಂಥ ಒಂದು ಸಬ್ಜೆಕ್ಟ್ ಇದೆ. ಯಾಕಂದ್ರೆ ಬಹುಶಃ ಇವತ್ತಿನ ದಿನದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಕಾಯಿಲೆಗಳಿದೆ, ಸಮಸ್ಯೆಗಳಿದೆ. ಮುಂದಿನ ದಿನ ಅದು ದ್ವಿಗುಣ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಅದೆಲ್ಲದರಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ರೇಖಿ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ. ಮುಂದಿನ ತಲೆಮಾರಲ್ಲಿ ಬಹುಶಃ ಸುಮಾರು ಜನ ಇದನ್ನ ಫಾಲೋ ಮಾಡ್ಬೋದು ಅಂತ ಅನ್ಕೊಂತೀನಿ. ಈಗ ಬುದ್ಧಿವಂತರು ಮಾತ್ರ ಫಾಲೋ ಮಾಡ್ತಿದ್ದಾರೆ ಅಲ್ವಾ ಮೇಡಮ್? ಈಗ ಎಲ್ಲ ಹಾಗೆ ಆಗ್ಬಿಟ್ಟಿದೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ಜಯಲಕ್ಷ್ಮಿ ಮೇಡಮ್ಗೆ ನಿಜವಾಗ್ಲೂ ಥ್ಯಾಂಕ್ಫುಲ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Very very thank you madam. ನನಗಂತೂ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದರೆ ನೋಡಿ, ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ಇಲ್ಲಿ ಯಾರೂ ಅವ್ರಿಗೆ ಏನು ಮಾತಾಡಬೇಕು ಅಂತಲೇ ಹೇಳಲಿಲ್ಲ. ನನಗಂತೂ ಗೊತ್ತೇ ಇಲ್ಲ, ಅವ್ರು ಮಾತಾಡೋದಿಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಸೈಲೆಂಟಾಗಿ ಕೂತ್ಕೊಂಡಿದ್ರು ಅವಾಗಿಂದ. ಬಟ್ ನಿಜವಾಗ್ಲೂ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ವೀಕ್ಷಕರ ಪರವಾಗಿ ನಿಮ್ಮ ಇಬ್ಬರಿಗೂ, ಮೇಡಮ್ಗೂ ಹೇಳ್ತೀನಿ, ನಿಮಗೆ ಸ್ಪೆಷಲ್ ಆಗಿ thank you so much madam. Thank you, thank you, thank you.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನೀವು ಕೂಡ ರಮ್ಯಾ ರೇಖಿ ಮೂವ್ಮೆಂಟ್ ಸೆಂಟರ್ನ ಪ್ರೊವೈಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಏನು ನಂಬರ್ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ಓದ್ಕೊಳ್ಳಿ, ನಿಮಗೂ ಕೂಡ ಒಂದು ಮಾಹಿತಿ ಸಿಗುತ್ತೆ. ಕಳೆದ 12 ವರ್ಷಗಳಿಂದ ಅನೇಕರಿಗೆ ಇವರು ರೇಖಿ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ನಿಮಗೂ ಸಮಸ್ಯೆಗಳಿದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.